ಮೂಲಭೂತ ಸೌಕರ್ಯದ ಕೊರತೆ ಹಿನ್ನೆಲೆ ಮತದಾನ ಬಹಿಷ್ಕಾರ ಮಾಡಲು ಮುಂದಾದ ಗ್ರಾಮಸ್ಥರು. ಕತ್ತಲೆ ಭಾಗ್ಯದಿಂದ ಕಂಗೆಟ್ಟ ಗ್ರಾಮಸ್ಥರು. ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನ ಉಗಾರ ಬದುರ್ಕ್ ಗ್ರಾಮಸ್ಥರು. ಉಗಾರ ಬದುರ್ಕ್ ಗ್ರಾಮದ ತೋಟದ ವಸತಿ ನಿವಾಸಿಗಳಿಂದ ಮತದಾನ ಬಹಿಷ್ಕಾರ. ಕಾಂಗ್ರೆಸ್ ಸರ್ಕಾರದ ಬಿಟ್ಟಿ ಭಾಗ್ಯಗಳಿಂದ ಬೇಸತ್ತ ಜನತೆ. ತೋಟದ ವಸತಿ ನಿವಾಸಿಗಳಿಗೆ ಸಮರ್ಪಕ ವಿದ್ಯುತ್ ನೀಡ್ತಿಲ್ಲ. ಗ್ರಾಮದ 400-500 ಮನೆಗಳಿಗೆ ಇಲ್ಲ ಸಮರ್ಪಕ ವಿದ್ಯುತ್. ಗರ್ಭಿಣಿಯರು, ಬಾಣಂತಿಯರಿಗೆ ಕರೆಂಟ್ ಇಲ್ಲದೆ ಬಹಳ ಸಮಸ್ಯೆಗಳಾಗ್ತಿವೆ. ದೀಪ ಹಚ್ಚಬೇಕೆಂದ್ರೆ ಸರ್ಕಾರ ಸೀಮೆ ಎಣ್ಣೆ ವಿತರಣೆ ಬಂದ್ ಮಾಡಿದೆ. ಡೀಸೆಲ್ನಿಂದ ದೀಪ ಹಚ್ಚುವುದು ಬಹಳ ಅಪಾಯಕಾರಿಯಾಗಿದೆ. ಪ್ರತಿದಿನ ರಾತ್ರಿ 11 ಗಂಟೆ ನಂತರ ಬೆಳಕಿಲ್ಲದೆ ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಯಾವತ್ತು ಉಗಾರ್ ಬುದ್ರುಕ್ ಗ್ರಾಮದ ತೋಟದಲ್ಲಿ ವಾಸಿಸುವಂತ ನಮ್ಮ ರೈತ ಬಾಂಧವರಲ್ಲಿ ಒಂದು ವಿನಂತಿ ಏನಪ್ಪ ಅಂತಂದ್ರೆ, ಕಳೆದ 6 ತಿಂಗಳಿಂದ ಕರ್ನಾಟಕ ಸರ್ಕಾರದವರು ಅನೇಕ ಬಿಟ್ಟಿ ಭಾಗ್ಯಗಳನ್ನು ಪ್ರಾರಂಭಿಸಿದರು.
ಕೂಡಲೇ ಸಂಬಂಧಪಟ್ಟ ತೋಟದ ವಸತಿ ನಿವಾಸಿಗಳಿಗೆ ವಿದ್ಯುತ್ ನೀಡಬೇಕು. ಇಲ್ಲವಾದಲ್ಲಿ ಲೋಕಸಭೆ ಚುನಾವಣೆ ಬಹಿಷ್ಕಾರದ ಎಚ್ಚರಿಕೆ ನೀಡಿದ ಗ್ರಾಮಸ್ಥರು.
ಆವಾಗಿನಿಂದ ನಮ್ಮ ತೋಟದ ವಸತಿಗಳಿಗೆ, ಮನೆಗಳಿಗೆ ಮುಂಚೆ ರಾತ್ರಿ ಸಾಯಂಕಾಲ 6ರಿಂದ ಬೆಳಗಿನ 6 ಗಂಟೆವರೆಗೆ ಓಪನ್ ಡೆಲ್ಟಾ ಅಂತ ಹೇಳಿ, ಅಂದರೆ ಒಂದೇ ಫೇಸ್ ಲೈಟನ್ನು ಪೂರೈಕೆ, ವಿದ್ಯುತ್ತನ್ನು ಪೂರೈಕೆ ಮಾಡ್ತಿದ್ರು. ಈ ಬಿಟ್ಟಿ ಭಾಗ್ಯ ಶುರು ಆದಾಗಿಂದು ಪೂರ್ತಿ ನಿಲ್ಲಿಸಿಬಿಟ್ರು. ನಾವೆಲ್ಲ ರೈತರು ಹೋಗಿ ಸ್ವಲ್ಪ ನಮ್ಮ ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ಕಂಪನಿಯಲ್ಲಿ ಸ್ವಲ್ಪ ವಿನಂತಿ ಮನವಿ ಮಾಡಿದಾಗ, ಒತ್ತಾಯ ಮಾಡಿದಾಗ ಒಂದು 5 ತಾಸನ್ನು ರಾತ್ರಿ ಹೊತ್ತು ವಿದ್ಯುತ್ತನ್ನು ಸರಬರಾಜನ್ನು ಮಾಡೋಕೆ ಶುರು ಮಾಡಿದರು. ಆದರೆ ನಮ್ಮ ತೋಟದ ಮನೆಗಳಲ್ಲಿರುವಂಥ ರೈತ ಬಾಂಧವರಿಗೆ ರಾತ್ರಿ 5 ಗಂಟೆ ವಿದ್ಯುತ್ನಿಂದ ಬಹಳ ಸಮಸ್ಯೆ ಆಗ್ತಾ ಇದೆ. ರಾತ್ರಿ ದೀಪಕ್ಕೆ ವ್ಯವಸ್ಥೆ ಮಾಡೋಕ್ಕೆ ಬಹಳ ಕಷ್ಟ ಇದೆ. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ನಮಗೆ ಮುಕ್ತ ಮಾರುಕಟ್ಟೆ ಆಗಲಿ ಅಥವಾ ನಮ್ಮ ಸರ್ಕಾರದ ನ್ಯಾಯಬೆಲೆ ಅಂಗಡಿಗಳಲ್ಲಾಗಲಿ ಸೀಮೆ ಎಣ್ಣೆ, ಚಿಮಣಿ ಎಣ್ಣೆ ಸಿಗ್ತಾ ಇಲ್ಲ. ದೀಪ ಹಚ್ಚಬೇಕಾದ್ರೆ ಜನ ಕಂದೀಲು ಅಥವಾ ಏನು ನಾವು ಲಾಟಿನ್ ಅಂತ ಹೇಳ್ತೀವಿ, ಅದನ್ನು ಹಚ್ಚಬೇಕಾದ್ರೆ ಡೀಸೆಲ್ ಬಳಕೆ ಮಾಡೋದು ತುಂಬಾ ಅಪಾಯಕಾರಿಯಾಗಿರ್ತದೆ. ಹೀಗಾಗಿ ನಾವು ಅನೇಕ ಬಾರಿ ಇಲಾಖೆಗೆ ಮನವಿ ಮಾಡಿದರೂ ಕೂಡ ನಮ್ಮ ಮನವಿಗೆ ಸ್ಪಂದಿಸದೆ ಕೇವಲ 5 ಗಂಟೆ ರಾತ್ರಿ ಮಾತ್ರ ವಿದ್ಯುತ್ತನ್ನು ಸರಬರಾಜು ಮಾಡ್ತಾ ಇದ್ದಾರೆ. ನಮ್ಮ ಎಲ್ಲ ರೈತ ಬಾಂಧವರಲ್ಲಿ ನಾವು ಏನು ವಿನಂತಿ ಮಾಡಿಕೊಳ್ಳೋದಂದ್ರೆ, ಈಗಾಗಲೇ ಲೋಕಸಭಾ ಚುನಾವಣೆ ಬಂದಿದೆ. ಪ್ರಧಾನಮಂತ್ರಿಗಳು ಆವಾಗವಾಗ ಹೇಳ್ತಿರ್ತಾರೆ, ನಾವು ಆ ಕಾಡಿನಲ್ಲಿರುವಂಥ ರೈತರಿಗೂ ವಾಸಿಸುವ ಆದಿವಾಸಿಗಳಿಗೂ ನಾವು ವಿದ್ಯುತ್ತನ್ನು ಕೊಟ್ವಿ, ದೀಪ ಕೊಟ್ವಿ ಅಂತ ಹೇಳಿ. ಆದರೆ ನಮ್ಮ ಬಯಲು ಪ್ರದೇಶದಲ್ಲಿರುವಂತಹ ತೋಟದ ಮನೆಗಳಿಗೆ ಕತ್ತಲೆಯ ಭಾಗ್ಯವನ್ನ ಕರ್ನಾಟಕ ಸರ್ಕಾರ ಕರುಣಿಸಿದೆ.
ಇದನ್ನು ಹೋಗಲಾಡಿಸಬೇಕಾದ್ರೆ ನಾವು ನಾಳೆ ಬರುವಂಥ ಲೋಕಸಭಾ ಚುನಾವಣೆಯಲ್ಲಿ ನಮಗೆ ವಿದ್ಯುತ್ತನ್ನು ಇಡೀ ರಾತ್ರಿ ಪೂರೈಕೆ ಮಾಡದೇ ಇದ್ದರೆ ನಾವೆಲ್ಲ ರೈತ ಬಾಂಧವರು, ತೋಟದ ಮನೆಗಳಲ್ಲಿರುವಂಥ ಎಲ್ಲ ಮತದಾರರು ನಾಳಿನ ಬರುವ ಲೋಕಸಭಾ ಚುನಾವಣೆಯಲ್ಲಿ ಮತದಾನವನ್ನು ಬಹಿಷ್ಕಾರ ಹಾಕೋಣ ಅಂತ ಹೇಳಿ ತಮಗೆಲ್ಲರಿಗೂ ನಾವು ಒಂದು ಸಂದೇಶವನ್ನು ಕಳಿಸಿದ್ವಿ. ಅದಕ್ಕೆ ಎಲ್ಲ ರೈತ ಬಾಂಧವರು ಒಳ್ಳೆಯ ಸ್ಪಂದನೆಯನ್ನು ನೀಡಿದ್ದೀರಿ. ಈಗಾಗಲೇ ನಾವು ಚುನಾವಣಾ ಅಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ ಲಿಖಿತವಾಗಿ ಚುನಾವಣೆಯನ್ನು ಬಹಿಷ್ಕಾರ ಮಾಡ್ತೀವಿ ಅಂತ ಹೇಳಿ ಮನವಿಯನ್ನು ಕೂಡ ಸಲ್ಲಿಸಿದ್ದೇವೆ. ಅದಕ್ಕೆ ಸ್ಪಂದಿಸದೇ ಹೋದರೆ ಬರುವ ಲೋಕಸಭಾ ಚುನಾವಣೆಗೆ ನಾವೆಲ್ಲರೂ ಮತದಾನವನ್ನು ಬಹಿಷ್ಕರಿಸಿ ಇದನ್ನು ಪ್ರತಿಭಟನೆ ಮಾಡೋಣ ಅಂತ ಹೇಳಿ ಮತ್ತೊಮ್ಮೆ ನಮ್ಮ ತೋಟದ ಮನೆಗಳಲ್ಲಿ ವಾಸಿಸುವಂಥ ಉಗಾರ್ ಬುದ್ರುಕ್ ಗ್ರಾಮದ ಎಲ್ಲ ರೈತ ಬಾಂಧವರಲ್ಲಿ ಮತ್ತು ರೈತ ಮತದಾರ ಬಾಂಧವರಲ್ಲಿ ಮತ್ತೊಮ್ಮೆ ವಿನಂತಿಸ್ತೇನೆ. ಇದು ಯಾವುದೇ ಪಾರ್ಟಿಯ ಪ್ರಚಾರ ಅಲ್ಲ. ನಮಗಾಗುತ್ತಿರೋ ಅನ್ಯಾಯಕ್ಕೆ ನಮಗೆ ಬೇಕಾಗಿರೋ ನ್ಯಾಯವನ್ನ, ಮೂಲಭೂತ ಸೌಕರ್ಯವನ್ನು ನಾವು ಸರ್ಕಾರದಿಂದ ಕೇಳ್ತಾ ಇದ್ದೀವಿ. ನಮಗೇನು ಬಿಟ್ಟಿ ಕರೆಂಟ್ ಬೇಕಾಗಿಲ್ಲ. ಬೇಕಾದರೆ ನಾವು ಸರ್ಕಾರ ಬಿಲ್ ತುಂಬು ಅಂದ್ರೆ ಅದಕ್ಕೂ ನಾವು ರೆಡಿ ಇದ್ದೀವಿ. ಆದರೆ ನಮಗೆ ರಾತ್ರಿ ಪೂರ್ತಿ ವಿದ್ಯುತ್ತನ್ನು ಪೂರೈಕೆ ಮಾಡಬೇಕು. ತೋಟದ ಮನೆಗಳಲ್ಲಿ ಅನೇಕ ಜನ ಮಹಿಳೆಯರು, ಗರ್ಭಿಣಿ ಮಹಿಳೆಯರು ಇರ್ತಾರೆ, ಬಾಣಂತಿಯರು ಇರ್ತಾರೆ, ರೋಗಿಗಳಿರ್ತಾರೆ, ವಯಸ್ಸಾದ ವೃದ್ಧರಿರ್ತಾರೆ. ಅವರಿಗೆಲ್ಲ ರಾತ್ರಿ ನಾವು ಬಾತ್ರೂಮ್ಗೆ ಹೋಗಬೇಕಾದ್ರೂ ಕೂಡ ಬೆಳಕಿನ ವ್ಯವಸ್ಥೆ ಇಲ್ಲ. ಕೆಲವರು ಮನೆಗಳಲ್ಲಿ ಇನ್ವರ್ಟರ್ ವ್ಯವಸ್ಥೆ ಇದ್ರೂ ಕೂಡ ಅದು 5-6 ತಾಸುಗಟ್ಟಲೆ ಬ್ಯಾಕಪ್ ಬರೋದಿಲ್ಲ. ಕೇವಲ 2 ಗಂಟೆ ಬ್ಯಾಕಪ್ ಬರ್ತದೆ. ಯಾಕಂದ್ರೆ ಕೊಡೋದೇ 5 ಗಂಟೆ ಕರೆಂಟ್ನಲ್ಲಿ ಅದು ನಮಗೆ ರೀಚಾರ್ಜ್ ಆಗೋದಿಲ್ಲ. ಹೀಗಾಗಿ ನಾವು ಬಹಳ ಒಂದು ಮೂಲಭೂತ ಸೌಕರ್ಯದಿಂದ ವಂಚಿತರಾಗಿದ್ದೇವೆ. ಇದು ಬಗೆಹರಿಬೇಕಂದ್ರೆ ನಮಗೊಂದೇ ದಾರಿ, ನಾವೆಲ್ಲರೂ ಬರುವ ಚುನಾವಣೆಯನ್ನ ನಮಗೆ ಅನುಕೂಲ ಮಾಡಿಕೊಡದೆ ಹೋದರೆ ಸರ್ಕಾರದವರು ಮತ್ತು ವಿದ್ಯುತ್ ಸರಬರಾಜು ಕಂಪನಿಯವರು ನಮಗೆ ರಾತ್ರಿ ಪೂರ್ತಿ ವಿದ್ಯುತ್ತನ್ನು ಪೂರೈಕೆ ಮಾಡದೇ ಹೋದರೆ ನಾವೆಲ್ಲರೂ ಒಂದಾಗಿ ಮತದಾನವನ್ನು ಬಹಿಷ್ಕರಿಸೋಣ ಅಂತ ಹೇಳಿ ಈ ಮೂಲಕ ಎಲ್ಲ ರೈತ ಬಾಂಧವರಲ್ಲಿ ಮತ್ತೊಮ್ಮೆ ನಾನು ಮನವಿಯನ್ನ ಮಾಡ್ಕೋತೇನೆ. ಜೈ ಹಿಂದ್.